ಸಣ್ಣ ಪ್ರಮಾಣದ ನೀರಿನ ಪ್ಲಾಸ್ಟಿಕ್ ಬಾಟಲಿಗಳನ್ನು ನಿಷೇಧ ಮಾಡಿರುವ ಮಡಿಕೇರಿ ನಗರಸಭೆ ಮತ್ತು ಕುಶಾಲನಗರ ಪಟ್ಟಣ ಪಂಚಾಯಿತಿಗಳ ನಿರ್ಧಾರಕ್ಕೆ ವಿರೋಧ ವ್ಯಕ್ತವಾಗಿದೆ. ಇದು ಸಂವಿಧಾನ ಬಾಹಿರ ಕ್ರಮವಾಗಿದ್ದು, ಜನರ ಹಕ್ಕನ್ನು ಕಸಿದುಕೊಂಡಂತಾಗಿದೆ ಎಂದು ವರ್ತಕರು ಮತ್ತು ಜನರ ಪರವಾಗಿ ಕೊಡಗು ಯುವ ರಕ್ಷಣಾ ವೇದಿಕೆ ಹೇಳಿಕೆ ನೀಡಿದೆ. ಕೂಡಲೇ ನೀರಿನ ಬಾಟಲಿಗಳ ನಿಷೇಧದ ಆದೇಶವನ್ನು ಹಿಂದಕ್ಕೆ ಪಡೆಯದಿದ್ದರೆ ಎರಡು ಸ್ಥಳೀಯ ಸಂಸ್ಥೆಗಳ ಮುಂದೆ ಉಗ್ರ ಪ್ರತಿಭಟನೆ ನಡೆಸುವುದಲ್ಲದೆ ಆದೇಶವನ್ನು ಕೋರ್ಟಿನಲ್ಲಿ ಪ್ರಶ್ನಿಸುವುದಾಗಿ ಯುವ ರಕ್ಷಣಾ ವೇದಿಕೆ ಅಧ್ಯಕ್ಷ ದಾವೂದ್ ಮಡಿಕೇರಿಯಲ್ಲಿ ಎಚ್ಚರಿಕೆ ನೀಡಿದರು. ಉದ್ದೇಶಪೂರ್ವಕವಾಗಿ ಅರ್ಧ ಮತ್ತು ಒಂದು ಲೀಟರ್ ನೀರಿನ ಬಾಟಲಿಯನ್ನು ನಿಷೇಧಿಸಲಾಗಿದ್ದು, ಇದೇ ರೀತಿಯ ತಂಪು ಪಾನೀಯ ಮತ್ತಿತರ ಬಾಟಲಿಗಳನ್ನು ಉಳಿಸಿಕೊಳ್ಳಲಾಗಿದೆ. ರೋಗಿಗಳು, ಪ್ರವಾಸಿಗರಿಗೆ ತುರ್ತು ಸಂದರ್ಭಗಳಲ್ಲಿ ನೀರು ಸಿಗುತ್ತಿಲ್ಲ. ಪ್ರಯಾಣಿಕರು ದೊಡ್ಡ ಬಾಟಲಿಗಳನ್ನು ಬಳಸಲು ಸಾಧ್ಯವಾಗದು. ಆದ್ರಿಂದ ನೀರಿಗೆ ಪರ್ಯಾಯ ವ್ಯವಸ್ಥೆ ಮಾಡಿ ಅಥವಾ ಮಲತಾಯಿ ಧೋರಣೆಯ ನಿಷೇಧವನ್ನು ಹಿಂದಕ್ಕೆ ಪಡೆಯಿರಿ ಎಂದು ದಾವೂದ್ ಆಗ್ರಹಿಸಿದರು.
ಗಳಿದೆ ಮತ್ತು ಕೊಕೊ ಕೋಲಾ ಇದೆ. ಇದನ್ನೆಲ್ಲ ಬ್ಯಾನ್ ಮಾಡದೆ ಕೇವಲ ಜನಗಳಿಗೆ ಬೇಕಾದಂಥ ಒಂದು ಕುಡಿಯುವ ನೀರು. ಒಂದು ಒಂದು ಮನುಷ್ಯ ಒಂದು ದಿವಸಕ್ಕೆ ಐದು ಲೀಟರ್ ನೀರು ಕುಡಿಬೇಕು. ಮತ್ತು ಹಾಸ್ಪಿಟ್ಲಲ್ಲಿ ರೋಗಿಗಳಿಗೆ ಬೇಕಾದಂಗೆ, ಅದೇ ಥರ ರೋ ಶಾಲಾ ಮಕ್ಕಳು ಹಾಫ್ ಲೀಟ್ರ್ ನೀರು ಬೇಕೇ ಬೇಕು. ಈಗ ಪ್ರವಾಸಿಗಳಿಗೆ, ಇನ್ನು ಯಾವುದಾದ್ರೂ ಒಂದು ಸಣ್ಣ ಪುಟ್ಟ ಮದುವೆ ಯಾವುದಾದ್ರು ಕಾರ್ಯಕ್ರಮಗಳಿದ್ದಾಗ ಅವರಿಗೆ ನೀರಿನ ಅವಶ್ಯಕತೆ ಇದೆ. ನಮಗೆ ಈಸಿಯಾಗಿ ಕೈಗೆ ಸಿಗುವಂಥದ್ದು ಬರೀ ಅರ್ಧ ಲೀಟ್ರ್ ನೀರು ಮಾತ್ರ. ಇದನ್ನು ಬ್ಯಾನ್ ಮಾಡಿದ್ದಾರೆ, ಇದು ಖಂಡನೀಯ. ಇದು ಇದನ್ನು ತೆರವುಗೊಳಿಸಬೇಕು. ಇದು ಯಾರು ಮಾಡಿದ್ದಾರೆ ಅವರು ಪುನರ್ ಪರಿಶೀಲನೆ ಮಾಡಬೇಕು. ಮತ್ತು ಮುಂದಿನ ದಿನಗಳಲ್ಲಿ ಪ್ಲಾಸ್ಟಿಕ್ ಪರ ಅಲ್ಲ ನಾವು, ನಾವು ಪ್ಲಾಸ್ಟಿಕ್ ವಿರೋಧಿ. ಯಾವುದೇ ಕಾರಣಕ್ಕೂ ಇದನ್ನು ಸಮರ್ಥನೆ ನಾವು ಮಾಡಲ್ಲ. ಬದಲಿ ವ್ಯವಸ್ಥೆ ನಮಗೆ ಮಾಡಿಕೊಡಿ.
ಉದ್ಯಮಿ ಮುತ್ತುರಾಜ್ ಮಾತನಾಡಿ, ಕುಡಿಯುವ ನೀರಿಗೆ ನಿಷೇಧ ಹೇರುವ ಮೂಲಕ ಸ್ಥಳೀಯ ಸಂಸ್ಥೆಗಳು ರಾಸಾಯನಿಕ ಮಿಶ್ರಿತ ಜ್ಯೂಸ್ ಕುಡಿಯಿರಿ ಎಂದು ಪ್ರೇರೇಪಿಸುತ್ತಿವೆ ಎಂದು ಆರೋಪಿಸಿದರು. ಮಧುಮೇಹ ಮತ್ತಿತರ ರೋಗಿಗಳಿಗೂ ತುರ್ತು ಸಂದರ್ಭಗಳಲ್ಲಿ ನೀರು ಸಿಗದಂತಾಗಿದೆ. ಈ ಬಗ್ಗೆ ಜಿಲ್ಲಾಧಿಕಾರಿಗಳನ್ನು ಪ್ರಶ್ನಿಸಿದ್ರೆ ತಮಗೆ ಸಂಬಂಧವೇ ಇಲ್ಲವೆಂಬಂತೆ ಹೇಳಿಕೆ ನೀಡುತ್ತಿದ್ದಾರೆ. ರಾಜ್ಯದಲ್ಲಿಲ್ಲದ ನಿಷೇಧ ಕೊಡಗಿಗೆ ಏಕೆ ಎಂದು ಪ್ರಶ್ನಿಸಿದ ಅವರು, ಹದಿನೈದು ದಿನಗಳ ಗಡುವಿನಲ್ಲಿ ಕ್ರಮ ಕೈಗೊಳ್ಳದಿದ್ದರೆ ಸಾರ್ವಜನಿಕರು ಮತ್ತು ವರ್ತಕರನ್ನು ಸಂಘಟಿಸಿ ಉಗ್ರ ಪ್ರತಿಭಟನೆ ಮಾಡುವುದಾಗಿ ಎಚ್ಚರಿಕೆ ನೀಡಿದರು.
ಈಗ ಬಾಣಂತಿಯರು ಹೋಗ್ತಾ ಇರ್ತಾರೆ, ಮತ್ತು ಪೇಷಂಟ್ಗಳು ಹೋಗ್ತಾ ಇರ್ತಾರೆ, ಮತ್ತು ಹಿರಿಯ ಹಿರಿಯರು ಹೋಗ್ತಾ ಇರ್ತಾರೆ. ಅಂಥವ್ರಿಗೆಲ್ಲ ನೀರಿನ ಅವಶ್ಯಕತೆ ಇದೆ ಮತ್ತು ಅದರಲ್ಲೂ ನಮಗೂ ನೀರಿನ ಅವಶ್ಯಕತೆ ಇದೆ. ಆವಾಗ ನಾವು ಇಪ್ಪತ್ತು ಲೀಟ್ರ್ ನೀರನ್ನು ಕ್ಯಾರಿ ಮಾಡ್ಕೊಂಡು ಹೋಗೋಕ್ಕಾಗಲ್ಲ, ಮೂರು ಲೀಟ್ರ್ ನೀರನ್ನ ಕ್ಯಾರಿ ಮಾಡ್ಕೊಂಡಾಗ ನಮ್ಮದು ಲಗೇಜೇ ಜಾಸ್ತಿ ಇರುತ್ತೆ. ಅಂಥದ್ರೊಳಗೆ ನಾವು ಕ್ಯಾರಿ ಮಾಡೋಕ್ಕಲ್ಲ. ಸರಿ, ಒಂದು ರೀತಿ ಮಲತಾಯಿ ಧೋರಣೆ ಮಾಡ್ತಾ ಇದ್ದೀರಲ್ಲ, ಕಾಲು ಲೀಟ್ರದ್ದು ಜ್ಯೂಸ್ ಬಾಟ್ಲು, ಪೆಪ್ಸಿ ಬಾಟ್ಲು ಮತ್ತು ಈ ಥರ ಲೋಕಲ್ ಜ್ಯೂಸ್ಗಳಿಗೆಲ್ಲ ಇಲ್ದಿರ್ತಕ್ಕಂಥ ಆದ್ಯತೆ ಇದಕ್ಕೆ ಏನು ಬಂದಿದೆ? ಅದು ಪ್ಲಾಸ್ಟಿಕ್ ಅಲ್ವಾ? ಕುಡ್ಕೊಂಡು ಹೋಗಿ ಅಲ್ಲಿ ತರ್ಕೊಂಡು ಹೋದ್ಕೆ ನಂಗೆ ಶುಗರ್ ಜಾಸ್ತಿ ಆಗ್ಬೋದು, ಹೆಚ್ಚು ಕಡಿಮೆ ಅದು ಯಾರು ಜವಾಬ್ದಾರಿ? ಯಾರು ಸರ್ಕಾರ ಜವಾಬ್ದಾರಿ ಆಗುತ್ತಾ? ಪಟ್ಟಣ ಪಂಚಾಯತಿಯವ್ರು ಆಗ್ತಾರಾ ಅಥವಾ ಟೌನ್ ಪಂಚಾಯತ್ ಆಗ್ತಾ ಪಂಚಾಯತಿಯವ್ರು ಆಗ್ತಾರಾ? ಡಿ ಸಿ ಸಾಹೇಬ್ರಿಗೆ ಹೋಗಿ ನಾವು ಕೇಳಿದ್ರೆ ಅವರು ಏನಾಗ್ತಾರೆ ಅಂದರೆ, ಒಂದು ಮಲತಾಯಿ ಧೋರಣೆ ರೀತಿ, ನಮಗೆ ಗೊತ್ತೇ ಇಲ್ಲ ಅನ್ನೋ ರೀತಿಯಲ್ಲಿ, ಇಲ್ಲ ನಂದೇನು ತಪ್ಪಿಲ್ಲ, ನಮ್ದು ಏನೋ ಅವಶ್ಯಕತೆ ಇಲ್ಲ. ಯಾಕೆ ಒಬ್ಬರು ಒಬ್ಬ ಡಿ ಸಿ ಆಗಿದ್ದ ಮೇಲೆ ಒಬ್ಬರು ಜಿಲ್ಲಾಧಿಕಾರಿ, ಇದು ಇಡೀ ಜಿಲ್ಲೆಗೆ ಒಬ್ಬರು ಸುಪ್ರೀಂ, ಅವ್ರಿಗೆ ಗೊತ್ತಿಲ್ಲದೇ ಬೇರೆ ಕೆಲಸಗಳನ್ನ ಮಾಡೋಕೆ ಅವ್ರ ಪರ್ಮಿಷನ್ ಇಲ್ಲದೆ ಅವ್ರು ಮಾಡಿದ್ದಾರ? ಪಟ್ಟಣ ಪಂಚಾಯತಿಲಿ ಇರ್ಬೋದು, ಟೌನ್ ಪಂಚಾಯತಿಲಿ ಇರ್ಬೋದು, ಅವರು ತನ್ನ ತಮ್ಮ ಇದನ್ನ ಮಾಡಬೇಕಾದ್ರೆ ಇವ್ರಿಗೆ ವಿಚಾರ ತಿಳಿಸಿ ಇವ್ರಿಗೆ ಹೇಳಿದಾರಲ್ವ, ಇವ್ರ ಹತ್ರ ಪರ್ಮಿಷನ್ ತಗೊಂಡಿದ್ದಾರಲ್ವ, ಅಥವಾ ಇವರು ತಿಳಿಸಿ ತಿಳಿ ಹೇಳ್ಬೋದಾಯಿತು. ಬದಲಿ ವ್ಯವಸ್ಥೆ ಮಾಡಿ, ಬದಲಿ ವ್ಯವಸ್ಥೆ ಮಾಡೋಕ್ಕೆ ಏನಾಗ್ಬೋದು? ನೀವು ಯಾವ ರೀತಿ ನೋಡಿ, ಅಥವಾ ಗಾಜಿನ ಬಾಟಲಲ್ಲಿ ಕೊಡ್ತೀರಾ ಅರ್ಧ ಲೀಟರ್ ನೀರು, ಅಥವಾ ಬೇರೆ ರೀತಿಯಲ್ಲಿ ಕರಗೋದ ತ್ಯಾಜ್ಯದಲ್ಲಿ ಏನಾದರೂ ತಯಾರು ಮಾಡ್ಕೊಡ್ತೀರಾ ಮಾಡಿ. ಇಡೀ ರಾಜ್ಯಕ್ಕೆ ಇಲ್ಲದಿರ್ತಕ್ಕಂಥ ಧೋರಣೆ ಈ ನಮ್ಮ ಕೊಡಗಿಗೆ ಮಾತ್ರ ಯಾಕೆ? ಪಕ್ಕದ ಗಡಿ ಜಿಲ್ಲೆಗಳಲ್ಲೆಲ್ಲ ತರ್ತಾರಲ್ಲ, ಅಲ್ಲಿಂದ ತರೋ ನೀರನ್ನ ಇವರು ಗಾಡಿಗಳಲ್ಲಿ, ಕಾರುಗಳಲ್ಲಿ, ಬಸ್ಗಳಲ್ಲಿ ತರೋ ನೀರನ್ನ ತಪ್ಸೋಕ್ಕಾಗುತ್ತೆ ಸರ್? ಕೊಡಗಿನಲ್ಲಿ ಮಾತ್ರ ಕುಶಾಲನಗರ ಮತ್ತೆ ಮಡಿಕೇರಿ ಯೂಸ್ ಮಾಡ್ತಾ ಇರೋದು. ಬೇರೆಯವರು ಬೇರೆ ಗಡಿ ಜಿಲ್ಲೆಯಿಂದ ತಗೊಂಡು ಬಸ್ನಲ್ಲಿ ಬಂದಾಗ ಅದನ್ನ ಬಸ್ನಲ್ಲಿ ಗಡಿನಲ್ಲಿ ಅಥವಾ ಬಸ್ ಸ್ಟ್ಯಾಂಡಲ್ಲಿ ಅದನ್ನ ಕಿತ್ತಿ ಬಿಸಾಕಿ ಇವ್ರನ್ನ ಒಳಗಡೆ ಬಿಡ್ತಾರಾ? ಬಿಡಲ್ಲ ತಾನೆ.
ಸ್ಥಳೀಯಾಡಳಿತ ಸಂಸ್ಥೆಗಳು ಬಹುರಾಷ್ಟ್ರೀಯ ಕಂಪನಿಗಳಿಗೆ ಭಯಬಿದ್ದು ಜ್ಯೂಸ್ ಬಾಟಲಿಗಳ ಗೋಜಿಗೆ ಹೋಗದೆ ಸಣ್ಣಪುಟ್ಟ ನೀರಿನ ಬಾಟಲಿಗಳನ್ನು ಟಾರ್ಗೆಟ್ ಮಾಡಿವೆ ಎಂದು ಉದ್ಯಮಿ ಪವನ್ ಬಿದ್ದಪ್ಪ ಆರೋಪಿಸಿದರು. ಮದ್ಯದ ಬಾಟಲಿಗಳು ಕೂಡ ಪ್ಲಾಸ್ಟಿಕ್ನವೇ ಆಗಿದ್ದರೂ ಕ್ರಮ ವಹಿಸಿಲ್ಲ. ಕುಶಾಲನಗರದಲ್ಲಿ ನೀರಿನ ಬಾಟಲಿ ನಿಷೇಧಕ್ಕೆ ಫೆಬ್ರವರಿ ಮೂವತ್ತರವರೆಗೆ ಗಡುವು ನೀಡಿದ್ದಾರೆ. ಇದರ ವಿರುದ್ಧ ಕಾನೂನು ಮೊರೆ ಹೋಗುತ್ತೇವೆಂದು ಅವರು ಹೇಳಿದರು.
ಇದು ಮಲತಾಯಿ ಧೋರಣೆ ಅಂತ ನನ್ನ ಅನಿಸಿಕೆ. ಫೆಬ್ರವರಿ ಮೂವತ್ತನೇ ತಾರೀಕು ಗಡುವು ಕಳೆದ ಮೇಲೆಯೂ ಇದನ್ನು ಅವರು ನಮಗೆ ಒಂದು ರೀತಿಯ ನೆರವು ಮಾಡಿಕೊಡದಿದ್ದ ಪಕ್ಷದಲ್ಲಿ ನಾವು ಕೋರ್ಟಿನ ಮೆಟ್ಟಿಲೇರಿ ಅದಕ್ಕಿರುವ ಕಾನೂನು ರೀತಿಯ ಕ್ರಮವನ್ನು ಕೈಗೊಳ್ಳಬೇಕಾದಂತಹ ಎಲ್ಲ ಆದ್ಯತೆ ಬಾಧ್ಯತೆಗಳಿಗೂ ನಾವು ರೆಡಿಯಾಗಿದ್ದೇವೆ. ಮೂವತ್ತನೇವರೆಗೆ ನಮಗೆ ಕಾಲಾವಕಾಶ ಕೊಟ್ಟಿದ್ದಾರೆ. ಅದರ ಮೇಲೆ ನಾವು ನ್ಯಾಯಾಲಯದಲ್ಲಿ ಮೊಕದ್ದಮೆ ಹೂಡಿ ಅದರ ಮುಖಾಂತರ ನಾವು ಪರಿಹಾರವನ್ನು ಕಂಡುಕೊಳ್ಳಲಿದ್ದೇವೆ. ಎಲ್ಲವನ್ನೂ ಬ್ಯಾನ್ ಮಾಡಿ, ದೈನಂದಿನ ವಸ್ತುವಿಂದ ಹಿಡಿದು ಹಾಸ್ಪಿಟಲಿಗೆ ಬರುವ ಟಾನಿಕ್ ಬಾಟ್ಲಿ, ಮದ್ಯದ ಬಾಟಲಿ ಎಲ್ಲದಕ್ಕೂ ಒಂದೇ ರೀತಿಯ ಮಲತಾಯಿ ಧೋರಣೆ ಇಲ್ಲದಾಗೆ ಎಲ್ಲನೂ ಬ್ಯಾನ್ ಮಾಡಿ ಅದಕ್ಕೆ ಪೂರ ಸಮ್ಮತವನ್ನು ನಾವು ಅವರಿಗೆ, ಜಿಲ್ಲಾಧಿಕಾರಿಯವರಿಗೂ ನಾವು ಕೊಡುತ್ತೇವೆ.
ಕೇಂದ್ರ ಸರ್ಕಾರವು ಜನರಿಗೆ ಅನುಕೂಲವಾಗಲೆಂದು ನೀರಿನ ಜಿಎಸ್ಟಿ ಇಳಿಸಿವೆ. ಆದರೆ ಇತ್ತ ಸ್ಥಳೀಯಾಡಳಿತ ಸಂಸ್ಥೆಗಳು ನಿಷೇಧಕ್ಕೆ ಕೈಹಾಕಿವೆ ಎಂದು ಆರೋಪಿಸಿದ ಉದ್ಯಮಿ ಸತೀಶ್, ನಿಷೇಧಕ್ಕೂ ಮುನ್ನ ಜನರೊಂದಿಗೆ ಚರ್ಚಿಸದೆ ಏಕಪಕ್ಷೀಯ ನಿರ್ಧಾರ ಕೈಗೊಂಡಿರುವುದು ಸರಿಯಲ್ಲ ಎಂದರು.
ಎಲ್ಲ ಇರೋದೇ ಪ್ಲಾಸ್ಟಿಕ್ ಬಾಟ್ಲಿ ಬರೋದು, ನೈಂಟಿ ಪರ್ಸೆಂಟ್ ಪ್ಲಾಸ್ಟಿಕ್ ಬಾಟ್ಲಿ ಬರೋದು. ಬ್ಯಾನ್ ಮಾಡಲಿ ಇವರು, ಎಲ್ಲನೂ ಮಾಡಲಿ, ಲೇಸು ಕುರ್ಕುರೆ ಮಾಡಲಿ, ಬಿಸ್ಕೆಟ್ ಪ್ಯಾಕೆಟ್ಗಳು ಮಾಡಲಿ, ಯಾವ್ದನ್ನ ಕೊಡ್ತಾರೆ ಸ್ವಾಮಿ ಇವರು? ಯಾವ್ದನ್ನ ಪ್ಯಾಕ್ ಮಾಡೋಕ್ಕಾಗುತ್ತೆ? ಬೇಕಾ ಅರ್ಧ ಲೀಟ್ರ್ ಒಂದು ಲೀಟ್ರ್ ಇವ್ರಿಗೆ ಯಾಕೆ ಸಮಸ್ಯೆ? ಅರ್ಧ ಲೀಟ್ರ್ ಒಂದು ಲೀಟ್ರ್ ಇವ್ರಿಗೆ ಏನು ಸಮಸ್ಯೆ ಆಗ್ತಿದೆ ಅಂತ ನಮಗೆ ಕಾರಣ ಕೊಡಲಿ. ಅವರು ಬರಲಿ ಚರ್ಚೆಗೆ, ನಾವು ಓಡ್ ಬರ್ತೀವಿ, ಮುಖಾಮುಖಿ ಮಾತಾಡೋಣ. ಅರ್ಧ ಲೀಟ್ರ್ ಒಂದು ಲೀಟ್ರ್ ನಮ್ಮ ಬೆನಿಫಿಟ್ಸ್ಗಳೇನಿದೆ, ಜನಗಳಿಗಾಗುವಂಥ ಅನುಕೂಲಗಳೇನಿದೆ ನಾವು ಹೇಳ್ತೀವಿ. ಅವ್ರು ಏನು ಅನನುಕೂಲ ಆಗ್ತಿದೆ ಹೇಳಿ. ಇದರಲ್ಲಿ ಪರಿಸರ ಪ್ರೇಮಿಗಳು ಬರಲಿ, ನಾವು ಬಿಸ್ನೆಸ್ ಮಾಡೋರು ಬರ್ತೀವಿ, ವರ್ತಕರು ಬರ್ತೀವಿ, ಎಲ್ಲರೂ ಬರಲಿ.
ಸುದ್ದಿಗೋಷ್ಠಿಯಲ್ಲಿ ಯುವ ರಕ್ಷಣಾ ವೇದಿಕೆ ರಾಜ್ಯ ಪದಾಧಿಕಾರಿ ಚೀಕಂಡ ಪ್ರಭು ಮಾದಪ್ಪ, ಮಾಜಿ ಯೋಧ ಪಿಕೆ ಯಾದವ್ ಉಪಸ್ಥಿತರಿದ್ದರು.